Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಪಾಂಡುಮಟ್ಟಿ ವಿರಕ್ತ ಮಠದಲ್ಲಿ ನಿಜಶರಣ ಹಡಪದ ಅಪ್ಪಣ್ಣನವರ ಸ್ಮರಣೋತ್ಸವ ಹಾಗೂ 873ನೇ ಮಾಸಿಕ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾನ್ನಿಧ್ಯವನ್ನು ಪಾಂಡುಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ವಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಂತಹ ಗಂಗಾಧರ ಸ್ವಾಮಿ ಹಾಗೆಯೇ ಉಪನ್ಯಾಸಕ GB Manjunath Inchara ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಸಮಾಜದ ಉಪ ಸಮಿತಿಯ ಅಧ್ಯಕ್ಷ ಉಮೇಶ್ ಪಾಟೀಲ್, ಬಿಲ್ಲಳ್ಳಿ ಬಸವರಾಜಪ್ಪ, ಚಂದ್ರಪ್ಪ ಹಾಗೆಯೇ MB Nagaraj, Dhananjay ಹಾಗೆಯೇ ಕಾಕ್ನೂರು ರೇಣು ಇತರರು ಹಾಜರಿದ್ದರು.
ಜನರು ಸೇರಿರ್ಬೋದು ಅಂತ ಹೇಳಿ ನಾನು ಅಲ್ಲೇ ಕಣ್ಣಳತೆಯಲ್ಲಿ ಒಂದು ಲೆಕ್ಕವನ್ನು ಮಾಡಿರ್ತೇನೆ.
ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಯಾವುದೇ ಕಾರ್ಯಕ್ರಮ ಹೋಗಲಿ, ಇಲ್ಲಿ ಸುಮಾರು 200ಕ್ಕೂ ಹೆಚ್ಚು ಶರಣ ಶರಣೆಯರು ಮತ್ತು ಮಕ್ಕಳು ಇವತ್ತು ಭಾಗವಹಿಸಿದ್ದಾರೆ. ನಾನು ಗುರುಗಳವ್ರನ್ನ ಕೇಳ್ತಾ ಇದ್ದೆ, ಇದು ಪತ್ರಿಕೆ ನಾನು ನೋಡಿರ್ಲಿಲ್ಲ, ಗುರುಗಳು ಪತ್ರಿಕೆ ಕಳಿಸಿರ್ಲಿಲ್ಲ, ಬರೀ ದೂರವಾಣಿಯಲ್ಲಿ ಹೇಳಿದ್ರು ನೀವು ಬರಬೇಕು, ಕಳೆದ ವರ್ಷ ನೀವು ಬಂದಿದ್ರಿ, ಈ ವರ್ಷಕ್ಕೂ ಬರಬೇಕು ಅಂತ ಹೇಳಿದ್ರು. ಅವರು ಕರೆಯೋದನ್ನೇ ನಾನು ಕಾಯ್ತಾ ಇದ್ದೆ. ಅವ್ರು ಯಾವತ್ತಾದ್ರೂ ಬರ್ತೀನಿ ಅಂತ ಹೇಳಿ ಕಳೆದ ಬಾರಿಯೂ ಹೇಳಿ ಹೋಗಿದ್ದೆ. ಈ ಶ್ರೀಮಠಕ್ಕೆ ಬಂದ್ರೆ ಒಂದು ಅನುಭವದ ಮಂಟಪದ ಅನುಭವ ಆಗ್ತದೆ ಅಂತಕ್ಕಂಥ ಮಾತನ್ನ ಕಳೆದ ಬಾರಿಯೂ ಕೂಡ ನಾನು ಹೇಳಿದ್ದೆ. ಇವತ್ತಿನ ಕಾಲಮಾನದಲ್ಲಿ ನೀವೆಲ್ಲರೂ ಎಷ್ಟು ಪುಣ್ಯವಂತರು ಅಂತ ಹೇಳಿದ್ರೆ ಮಾತಲ್ಲಿ ಹೇಳೋದಕ್ಕೆ ಸಾಕಾಗಲ್ಲ ಅಂತ ಹೇಳಿ ನನ್ನ ಒಂದು ಭಾವನೆ. ಇಂದಿನ ದಿನಮಾನಗಳಲ್ಲಿ, ಅದರಲ್ಲೂ ಮೊಬೈಲ್ ಯುಗದಲ್ಲಿ, ಇಲ್ಲಿ ಒಂದು ಪುಟ್ಟ ಅಲ್ಲಿ ಒಂದು ಪುಟ್ಟ, ಇವರಿಬ್ಬರನ್ನ ಬಿಟ್ರೆ ಇನ್ನು ಯಾರು ಕೂಡ ಮೊಬೈಲ್ ನೋಡ್ತಾ ಇಲ್ಲ. ಅದು ಈ ಮಠದ ಸಾಧನೆ ಅಂತ ನಾನಂತೂ ಭಾವಿಸಿದೆ. ತದೇಕ ಚಿತ್ತದಿಂದ ಶಿವಾನುಭವವನ್ನ, ಒಳ್ಳೆಯ ಮಾತುಗಳನ್ನ ನೀವು ಆಲಿಸ್ಕೊಳ್ತಾ ನಿಮ್ಮನ್ನ ನೀವು ತಲ್ಲೀನಗೊಳಿಸ್ಕೊಂಡಿದ್ದೀರಲ್ಲ, ನಿಮ್ಮನ್ನ ನೀವು ಅರ್ಪಿಸ್ಕೊಂಡಿದ್ದೀರಲ್ಲ, ಇದೇ ಶಿವಾನುಭವ ನನ್ನ ಪ್ರಕಾರ. ಒಳ್ಳೆಯ ಮಾತನಾಡ್ತಕ್ಕಂಥದ್ದು, ಒಳ್ಳೆಯದನ್ನ ನೆನೆಸ್ಕೊಳ್ತಕ್ಕಂಥದ್ದು, ಒಳ್ಳೆಯದನ್ನ ಕೇಳ್ತಕ್ಕಂಥದ್ದು ಇದೆಯಲ್ಲ ಈ ಕಾಲಮಾನದಲ್ಲಿ, ಅದರಷ್ಟು ಒಳ್ಳೆಯ ಚಿಂತನೆ, ಒಳ್ಳೆಯ ಅನುಭವ ಯಾವುದೂ ಇಲ್ಲ ಅಂತ ನನ್ನ ಭಾವನೆ. ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಲಿ, ಮೆಟ್ರೋ ಟ್ರೈನಲ್ಲಿ ಕೂತ್ಕೊಳ್ಳಿ, ನೀವು ಎಲ್ಲರ ಕೈಲಿ ಫೋನ್ ಇರುತ್ತೆ, ಯಾರು ಯಾರನ್ನು ನೋಡ್ತಿರೋದಿಲ್ಲ, ಬರೀ ಮೊಬೈಲ್ ನೋಡ್ತಿರ್ತಾರೆ. ಆ ಮೊಬೈಲಲ್ಲಿ ಏನ್ ನೋಡ್ತಿರ್ತಾರಪ್ಪ ಅಂದ್ರೆ ರೀಲ್ಸು ಇತ್ಯಾದಿ ಇತ್ಯಾದಿಗಳು ನೋಡ್ತಿರ್ತಾರೆ. ನೀವೆಷ್ಟು ಪುಣ್ಯವಂತರಿದ್ದೀರಿ, ಎಷ್ಟು ನೀವು ಸದ್ಭಕ್ತರಿದ್ದೀರಿ ಅಂತ ಹೇಳಿದ್ರೆ, ಇಂತಹ 873ನೇ ಕಾರ್ಯಕ್ರಮ ಗುರುಗಳು ನಡೆಸ್ತಾ ಇರೋದು ಎಷ್ಟು ವರ್ಷ ಆತ್ರಿ ಇದು?
ನೀವ್ಯಾರು 72 ವರ್ಷ ಆದರೂ ಇಲ್ಲಿ ಇದಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಎಂತ ಅದ್ಭುತ ಕಾರ್ಯಕ್ರಮ, ಎಂತ ಅದ್ಭುತ ಚಿಂತನೆ ಇದು. ಇದು ನಿಜವಾಗ್ಲೂ ಅನುಭವ ಮಾಡಿಕೊಳ್ಳಿ. ಇಲ್ಲಿನ ವಚನಗಳ ಮುತ್ತುಗಳನ್ನು ನಾವು ನೋಡಿದ್ರೆ ಮನಸ್ಸು ತೃಪ್ತಿ ಆಗ್ತದೆ. ಮನಸ್ಸು ತಲ್ಲಣಗೊಂಡಿದ್ರು ಕೂಡ ಇಲ್ಲಿ ಮನಸ್ಸು ಬಹಳ ಶಾಂತವಾಗ್ತದೆ. ನೋಡಿ, ಎಷ್ಟು ಶಾಂತ ಮನಸ್ಸಿನಿಂದ ನೀವೆಲ್ಲ ಕೇಳ್ತಾ ಇದ್ದೀರಿ. ಈ ಟಿವಿಗಳಲ್ಲಿ ಬರ್ತದೆ, ನೀವು ಪೇಪರಲ್ಲಿ ನೋಡ್ತಿದ್ರಿ, ಅಲ್ಲಿ ಯಾರೋ ಹಾರ್ಟ್ ಅಟ್ಯಾಕ್ ಆಗೋಯ್ತು, ಇಲ್ಲಿ ಯಾರೋ ಸತ್ರು. ಇವತ್ತು ಯಾಕೆ ಇವೆಲ್ಲ ಆಗ್ತಾ ಇದಾವೆ? ಮಾನಸಿಕ ಒತ್ತಡ, ಮನಸ್ಸು ತಲ್ಲಣಗೊಂಡಿದೆ. ಯಾವುದರಿಂದ? ಈ ಮೊಬೈಲ್ ಯುಗ ಇತ್ಯಾದಿ ಇತ್ಯಾದಿಗಳಿಂದ. ನೀವೆಲ್ಲ ಎಷ್ಟು ಶಾಂತವಾಗಿ, ಎಷ್ಟು ಚಿಂತನಾಶೀಲರಾಗಿ ಕೇಳ್ತಾ ಇದ್ದಾರೆ. ಬೇರೆ ಯಾವ್ದಾದ್ರು ನಿಮ್ಮ ಮನಸ್ಸಲ್ಲಿ ಕೆಟ್ಟ ಚಿಂತನೆಗಳು ಇವಾಗ ಬಂದಿದೆಯಾ? ನೀವು ಎಷ್ಟು ಹೊತ್ತು ಕುಂತಿದ್ರಲ್ಲ ನೀವು, ಕೆಟ್ಟ ಚಿಂತನೆಗಳು ಬಂದಿದಾವ? ಇದಕ್ಕಿಂತ ಅದ್ಭುತ ಇನ್ನೇನು ಬೇಕು? ಈಗ ಅವರು ಡಾಕ್ಟ್ರು ಮಂಜುನಾಥ್ ಅವರು ಎಷ್ಟು ಅದ್ಭುತವಾದಂತಹ ವಚನ, ಹಿತ ನುಡಿಗಳನ್ನ, ಅನುಭವಗಳನ್ನ ಅವರು ಹಂಚಿಕೊಂಡ್ರು. ನನಗೆ ಸಮಯಾವಕಾಶದ ಕೊರತೆ ಇದೆ, ಈಗಾಗಲೇ 9 ಗಂಟೆ ದಾಟಿದೆ, ನಾನು ಇನ್ನೂ ಒಂದು ಕಾರ್ಯಕ್ರಮ ಇದೆ, ಹಾಗಾಗಿ ನಾನು ಅಲ್ಲಿ ಹೊರಡೋ ಚಿಂತನೆಯಲ್ಲಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಹಾಗಾಗಿ ನನ್ನ ಮನಸ್ಸು ಕೂಡ ಬೆಳಗ್ಗೆ 9 ಗಂಟೆಯಿಂದ ನಾನು ಇದ್ರೂ ಕೂಡ ಇಲ್ಲಿ ಬಂದ ತಕ್ಷಣ ಮನಸ್ಸು ಶಾಂತಿ ಆಯಿತು, ತಣ್ಣಗೆ ಆಯಿತು. ಹಾಗಾಗಿ ಗುರುಗಳಿಗೆ ನಾನು ಯಾವತ್ತೂ ಕೂಡ ಆಭಾರಿಯಾಗಿದ್ದೇನೆ. ಗುರುಗಳು ಈ ಅನುಭವವನ್ನು ಅಷ್ಟೇ ಕೊಡದೆ, ಗುರುಗಳು ಚಾಂಪಿಯನ್ ಯಾವುದರಲ್ಲಿ ಅಂತ ಹೇಳಿದ್ರೆ ನೆಲ, ಜಲ, ಕಾಡು ಇದರ ಬಗ್ಗೆಯೂ ಕೂಡ. ನಾನು ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಕರ್ತವ್ಯ ವಹಿಸಿಕೊಂಡಾಗ ಅವರು ಒಂದು ಮಾತು ಕೇಳಿದ್ರು, ನಾವು ನಿಮ್ಮಿಂದ ಯಾವುದೂ ಅಪೇಕ್ಷೆ ಪಡೋದಿಲ್ಲ, ನಮ್ಮ ಎಲ್ಲ ಕೆರೆಗಳನ್ನ ಒತ್ತುವರಿಗಳನ್ನ ತೆರೆಸ್ಕೊಟ್ಬಿಡಿ DC ಅವರೇ ಅಂತ ಹೇಳಿ ಮಾತನ್ನ ಕೇಳಿದ್ರು. ಇಲ್ಲಿ ಯಾವುದೋ ಒಂದು ಅರಣ್ಯ ಒತ್ತುವರಿ ಆಗಿದೆ, ಅದನ್ನ ನೀವು ತೆರವುಗೊಳಿಸ್ಕೊಡಿ ಅಂತ ಕೇಳಿದ್ರು. ಇಲ್ಲಿ ನಮ್ಮೂರಿಗೆ ಇನ್ನೊಂದೇನೋ ಬೇರೆ ತರ ತೊಂದರೆ ಆಗಿದೆ, ಅದು ಹೇಳೋದು ಬೇಡ, ಇಲ್ಲಿ ಬೇರೆ ತರ ತೊಂದರೆ ಆಗ್ತಿದೆ, ಅದನ್ನು ನೀವು ದಯಮಾಡಿ ಸಹಾಯ ಮಾಡಿಕೊಡಿ ಅಂತ ಕೇಳಿದ್ರು. ಎಲ್ಲರೂ ತಮ್ಮ ಮಠಕ್ಕೆ ಅಥವಾ ತಮ್ಮ ಸ್ವಂತಕ್ಕೆ ಕೇಳ್ತಾರೆ. ನಾನು ಒಂದು ವರ್ಷ ಕಳೆದಿದ್ದೇನೆ, ಇದುವರೆಗೂ ಕೂಡ ಗುರುಗಳು ತಮ್ಮ ಸ್ವಂತಕ್ಕೆ ಅಥವಾ ತಮ್ಮ ಇದಕ್ಕೆ ಯಾವತ್ತೂ ನನಗೆ ಫೋನ್ ಮಾಡಲಿಲ್ಲ. ಇನ್ನೆಂತ ಗುರು ಬೇಕು ನಿಮಗೆ?
873 ಶಿವಾನುಭವವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ ಈ ಪರಂಪರೆಯನ್ನ, ಇನ್ನೆಂತ ಅದ್ಭುತ, ಇದೆಂತ ಅದ್ಭುತ. ನೀವೆಷ್ಟು ಪುಣ್ಯವಂತರಿರ್ಬೇಕು. ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಂಡು ನಾವೆಷ್ಟು ಪುಣ್ಯವಂತರಿರ್ಬೇಕು. ಹಾಗಾಗಿ ನಿಮಗೆ ದೇವರು ಆರೋಗ್ಯ ಕೊಡಲಿ, ಇದೇ ಥರ ನೀವು 100 ಕಾಲ ಬದುಕಿ ಅಂತ ನಾನು ಆಶಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಮಾತನಾಡಿದರು. ಹಾಗೆಯೇ ಅದಕ್ಕೆ ಧ್ವನಿಗೂಡಿಸಿ ನಮ್ಮ ಮಂಜುನಾಥ್ ಅವರು ಕೂಡ ಅದಕ್ಕೆ ಇಂಪನ್ನು ಕೊಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟು ಇವತ್ತು ರಾಷ್ಟ್ರೀಯ ನಮ್ಮ ರಾಜ್ಯ ಮಟ್ಟದಲ್ಲಿ ಸರ್ಕಾರನೂ ಕೂಡ ಹಡಪದ ಅಪ್ಪಣ್ಣನವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೆ ಅನ್ನೋದು ತುಂಬಾ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರಣೆ. ಯಾವುದೇ ಒಬ್ಬ ಶರಣರನ್ನ ಒಂದು ಜಾತಿಗೆ ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದು ಸರಿಯಲ್ಲ. ಶರಣರ ವಿಚಾರಧಾರಣೆ ಹಾಗೆ, ಅವರ ನಿಲುವು ಮತೀಯವಾದದ್ದಲ್ಲ, ಅದು ಮಾನವೀಯತೆವಾದದ್ದು, ಮತಾಂತರವಾಗಿರ್ತಕ್ಕಂಥದ್ದಲ್ಲ, ಅದು ಮನುಷ್ಯತ್ವವನ್ನು ಕುರಿತು ಮಾತನಾಡಿರುವಂತಹದ್ದು. ಬಹಳಷ್ಟು ಧರ್ಮಗಳು ನಮ್ಮ ದೇಶದೊಳಗೆ ಅಥವಾ ನಮ್ಮ ಜಗತ್ತಿನೊಳಗೆ ಇದ್ರೂ ಸಹ ಮನುಷ್ಯ ಮನುಷ್ಯನನ್ನ ಕಾಣುವಂತ ಒಂದು ಧರ್ಮ ಇದ್ರೆ ಅದು ಬಸವಣ್ಣನವರು ಕೊಟ್ಟಂತ ಲಿಂಗಾಯತ ಧರ್ಮ ಮಾತ್ರ ಅನ್ನೋದನ್ನು ಎಷ್ಟು ನೋಡಿ, ನಮಗೆ ಇಷ್ಟು ಮಟ್ಟಿಗೆ ಮನುಷ್ಯ ಸಂಬಂಧ ಇಲ್ಲ ಅನ್ನೋದಕ್ಕೆ ಇವೆಲ್ಲವೂ ಉದಾಹರಣೆ. ಮನುಷ್ಯ ಮನುಷ್ಯರ ಮಧ್ಯೆನೇ ಬಾಂಧವ್ಯನೇ ಇಲ್ಲ, ಸಂಬಂಧವೇ ಇಲ್ಲ, ಅಳಚಿ ಹೋಗ್ತಾ ಇದ್ದೇವೆ. ಯಾಕೆ ಆಗ್ತಾ ಇದೆ ಅಂತಂದ್ರೆ ನಮಗೆ ವೈಚಾರಿಕ ಪ್ರಜ್ಞೆ ತುಂಬಾ ಕಡಿಮೆ ಇದೆ. ನೀವು ಒಂದು ಬೆಕ್ಕಟ್ಟು ಬಂದ್ರೆ ಹೋಗಲ್ಲ, ಒಬ್ಬ ಹಡಪದ ವ್ಯಕ್ತಿ ಬಂದ್ರೆ ಹೋಗಲ್ಲ, ಅಥವಾ ಅವನೇನಾದ್ರೂ ಅಕಸ್ಮಾತ್ ಏನಾದ್ರೂ ಸೌದೆ ಅಂತಂದ್ರೆ ಸೌದೆ ಏನೋ ಇದೆ ಬಂದ್ರೆ ಹೋಗಲ್ಲ, ಆಮೇಲೆ ಖಾಲಿ ಖಾಲಿ ಕೊಡಪನ ಅಂತಂದ್ರೆ ಖಾಲಿ ಕೊಡಪನ ಅಡ್ಡ ಬಂತು ಅಂತ ಹೋಗಲ್ಲ, ಏಣಿ ಬಂತು ಅಂದ್ರೆ ಹೋಗಲ್ಲ ಅಲ್ವಾ? ಅಕಸ್ಮಾತ್ ಅವ್ರು ಎಲ್ಲಿದ್ರೆ ಎಲ್ಲಿಗೆ ಅಂತ ಕೇಳೋದೇ ಇಲ್ಲ ಮೊದಲು. ಎಲ್ಲಿಗೆ ಅಂತ ಕೇಳಿದ್ರು ಅಂದ್ರೆ ಮತ್ತೆ ಅಪಶಕನ ವಾಪಸ್ ಬರ್ತಾರೆ ಅಲ್ವಾ? ನೋಡಿ,
ಮಧುರ ಸಾಂಬ ಸದಾ ಶಿವ ಶಂಭೋ ಶಶಿಧರ ತುಂಬುರ ಗಾನವೀ ಮಧುರೆ. ಸರ್ವಚರಾಚರ ಜಂಗಮರೂಪಿಯೇ ನಿರ್ಮಲ ನಿರುಪಮ ಅಭಯಂಕರ ಆ ಸಾಂಬ ಸದಾ ಶಿವ ಶಂಭೋ ಶಶಿಧರ.
ಗುರುಗಳ ಹತ್ರ ಒಂದು ವಿನಂತಿಸ್ತೇನೆ, ನಿಮ್ಮ ಚನ್ನಗಿರಿ ತಾಲೂಕಿನ ಪೇಪರ್ ಓದಕ್ಕೆ ತುಂಬ ಭಯ ಆಗ್ತಾ ಇದೆ. ಸ್ವಲ್ಪ ಅವ್ರನ್ನೆಲ್ಲರ ಕರೆ ಕೂರಿಸಿ ಏನೋ ಒಂದು ಸಮಾಧಾನವನ್ನು ಮಾಡಿ ಸಮಾಜದ ಒಂದು ಗೌರವವನ್ನು ಕಾಪಾಡೋಕ್ಕೆ ತಾವು ಅದೊಂದು ನನ್ನ ವಿನಂತಿಯನ್ನು ನಾನು ಮಾಡ್ತೀನಿ. ಯಾಕಂದರೆ ಪೇಪರ್ ನೋಡಿದರೆ ನಿಮ್ಮ ಜಿಲ್ಲೆಯವರು ಒಂದು ನಾಲ್ಕು ಜನ ಸುಮ್ಮನೆ ಕಿತ್ತಾಡ್ತಾರೆ. ಇವೆಲ್ಲ ಸಮಾಜದ ಮೇಲೆ ತುಂಬ ಪರಿಣಾಮ ಬೀರ್ತವೆ. ತುಂಬ ಮಿಡ್ಲ್ ಕ್ಲಾಸ್ನಲ್ಲಿ ಜೀವನ ಮಾಡೋರಿಗೆ ದೊಡ್ಡ ದೊಡ್ಡವ್ರು ನಂಬ್ಕೊಂಡು ರಾಜಕಾರಣಿಗಳನ್ನ ಲೋಕಲಲ್ಲಿ ತುಂಬ ಗಲಾಟೆಗಳಾಗ್ತವೆ. ಇದಕ್ಕೆ ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಅವ್ರನ್ನೆಲ್ಲರೂ ಕರೆದು ತಾವು ಒಂದ್ಸರಿ ಅವ್ರನ್ನ ಕೂರಿಸಿ ಅವರವರ ಒಳಗಿನ ಏನು ಅಂತರಂಗ ಸಮಸ್ಯೆಗಳಿದ್ದಾವೆ ಅವ್ರನ್ನ ಒಂದು ಕಡೆ ಕೂರಿಸಿ ಅವ್ರನ್ನ ಸಮಾಧಾನ ಮಾಡಬೇಕಂತ ಈ ಸಭೆಯ ಮೂಲಕ ನಾನು ಗುರುಗಳಿಗೆ ಅದೊಂದು ಜವಾಬ್ದಾರಿ ಕೊಡ್ತೇನೆ. ಇದೇ ಥರ ಎಲ್ಲ ಜಿಲ್ಲೆಯಲ್ಲಿ ಕೂಡ ನಮ್ಮ ವೀರಶೈವ ಲಿಂಗಾಯತರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬೇರೆ ಜಾತಿಯವರು. ಅದನ್ನು ತಾನು ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಎಲ್ಲ ಈ ಏನು ವ್ಯವಸ್ಥೆಯಲ್ಲಿ ನಾವು ಡೈಲಿ ಏನು ಓಡಾಡಿ ಜೀವನ ಮಾಡ್ತಾ ಇದ್ದೀವಿ, ಈ ಒಂದು 20 ವರ್ಷದಿಂದ ಇರ್ತಕ್ಕಂಥ ಏನು ನಮ್ಮ ಸಮಾಜಕ್ಕೆ ಗೌರವ ಇತ್ತು, ಘನತೆ ಇತ್ತು, ಒಗ್ಗಟ್ಟಿತ್ತು, ಇದು ಒಂದು 20 ವರ್ಷದ ಮೇಲಿಂದ ಈ ಕಡೆ ಎಲ್ಲಿ ಏನು ಉಳಿತಾ ಇಲ್ಲ, ಯಾವ ಮಟ್ಟದಲ್ಲಿ ಉಳಿತಾ ಇಲ್ಲ, ಯಾವ ಒಂದು ನಾವು ನಂಬಿರ್ತೀವಿ ಆ ಜಾಗದಲ್ಲಿ ಯಾವುದು ಏನು ಉಳಿತಾ ಇಲ್ಲ. ಇದೊಂದು ದೊಡ್ಡ ದುರಂತದ ಒಂದು ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ದಯವಿಟ್ಟು ಇಂಥ ಸಮಸ್ಯೆಗಳಿಗೆ ದೊಡ್ಡ ದೊಡ್ಡ ಗುರುಗಳು ಸತ ತಾವು ಎದ್ದು ನಿಂತು ಸಮಾಜದ ಪರವಾಗಿ, ಜನರ ಪರವಾಗಿ, ಭಕ್ತರ ಪರವಾಗಿ ಒಂದು ತಮ್ಮ ಪ್ರತಿಷ್ಠೆಯನ್ನು ಬಿಟ್ಟು ಸಮಾಜ ಒಗ್ಗೂಡಿಸುವ ಒಂದು ನಿಟ್ಟಿನಲ್ಲಿ ತಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದನ್ನು ಬದಿಗಿಟ್ಟು ಸಮಾಜ ಉಳಿಸಿಕೊಡಿ ಅಂತೇಳಿ ಈ ಮೂಲಕ ಈ ಚನ್ನಗಿರಿ ತಾಲೂಕು, ನಿಮ್ಮ ಚಿತ್ರದುರ್ಗ ಜಿಲ್ಲೆಗೆ ನಾನು ವಿನಂತಿ ಮಾಡಿ ನನ್ನ ಎರಡು ಮಾತು.